ಆ ಮಶಿಬನಾಳ ವಿದ್ಯಾ ಬಾಂಧ ನೋಡಿ ಪ್ರಶ್ನೆ ನನಗ ಕೇಳ ಹೆಂಗ, ಸ್ಟೇಜ್ ಮ್ಯಾಲ ಪ್ರಶ್ನೆ ನನಗ ಕೇಳ್ತಾಳ ಹೆಂಗ, ಹೌದು ಪ್ರಶ್ನೆ ನನಗ ಕೇಳ್ತಾಳ ಹೆಂಗ. ಏ
ಏನ್ ಕೇಳ್ತಾಳಪ್ಪ ಮತ್ತ?
ಏ ಮಶಿಬನಾಳ ವಿದ್ಯಾ ಬಂದ ಪ್ರಶ್ನೆ ನನಗ,
ಕೇಳತಾಳ.
ನಮ್ಮ ಮೇಘ ರಾಜ ಕಂದ ಹಾಕ್ಯಣ ಭೂಮಿ ತಲೆ ಮ್ಯಾಗ, ಏನದ ಮಾತ ಬಿರುಸ ಮಾತಾಡ್ಯಾಳ ಸ್ಟೇಜಿನ ಮ್ಯಾಗ.
ತಲೆ ಕೂಡಿದ ಸವಾಲ.
ಕಂಬಗಿ ಸುರೇಶ ನಿನಗ ಕಂದ ಹಾಕು ಚಟ ಇದ್ದರಾಗ.
ಎಲ್ಲ ಎಲ್ಲಾರ.
ಏ ಕಂಬಗಿ ಊರ ಒಳಗ ಹೋತ ಕಂದ ಹಾಕ್ಯ ಒಂದ ನನಗ.
ಹೌದು ಹೌದು.
ಏ ಮಾತ ಬಾಳ ಬಿರಸ ಆಗೈತಿ ಕೋಡಿದ ಸಭದಾಗ.
ನೋಡ ಎಲ್ಲಾರ.
ಏ ಏ ಇಪ್ಪತ್ತೇಳ ನಕ್ಷತ್ರ ಎಲ್ಲ ಹೆಣ್ಣ ಅದಾವ ನೋಡ,
ನೋಡ ಆಗ.
ಒಂದ ಅಭಿಜಿತ ನಕ್ಷತ್ರ ಗಂಡ ಐತಿ ಹುಡುಗಿ ಅದರಾಗ.
ಹುಡುಗ ಎಲ್ಲಾರ.
ಅಲ್ಲಿ ದಗದ ಬ್ಯಾರೆ ಆಗೈತಿ ವಿದ್ಯಾ ಒಳಗಿಂದ ಒಳಗ.
ನೋಡದ.
ಅಲ್ಲಿ ದಗದ ಬ್ಯಾರೆ ಆಗೈತಿ ವಿದ್ಯಾ ಒಳಗಿಂದ ಒಳಗ.
ಒಳಗದ.
ಏ ಗಂಡ ವಸ್ತು ತಂಗಿ ಎಂದು ಕಂದ ಹಾಕಿಲ್ಲ ಜಗತ್ತದೊಳಗ, ನಿನ್ನ ಆಡ ಕಳಗಿ ಕಂದ ಹಾಕೈತಿ ಭೂಮಿ ತಲೆ ಮ್ಯಾಗ.
ಹೌದು ಹೌದಪ್ಪ. ಆಕಳ ಹುಡುಗ ಎಲ್ಲಾರ.
ಏ ಏ ಎಮ್ಮಿ ಕಾರ ಕಂದ ಹಾಕ್ತು ಆಕಳ ಬಳಕ ಕಂದ,
ಗಂಧ ಹಾಕ.
ನನ್ನ ಜೀವ ಮಾತ್ರ ಕಂದ ಹಾಕಿಲ್ಲ ಶರೀರದ ಒಳಗ.
ಎಲ್ಲಾರ.
ನಿನ್ನ ಹೆಣ್ಣ ವಸ್ತು ಕಂದ ಹಾಕೈತೆ ಜಗತ್ತದ ಒಳಗ.
ಜಗದ.
ಏನದ ವಿಷಯ ತಂದ ಹೋಗಿಶಳ ನೋಡ್ರಿ ಕೂಡಿದ ಸಭಾದಾಗ.
ನೋಡಿದ ಸವಾಲ.
ಏ ಗರತ್ಯಾರಿಗೆ ಗರ್ವ ಇಲ್ಲ, ಪತಿವರ್ತರಿಗೆ ಪಾಪ ಇಲ್ಲ.
ಹೌದು ಹೌದು.
ಏ ಗರತಿ ಪತಿವರ್ತಿ ಆಗತಿ ಅಂದಳ ತನ್ನ ತಲ್ಯಾಗ.
ತನ್ನ ಸವಾಲ.
ಏ ಇಲ್ಲಿ ಏನ್ ಹೇಳ್ತಾರ ಹೆಣ್ಮಗಳು?
ಏನಂತಾರಪ್ಪ ಅವಾಗ?
ಗರತಿ ಪತಿವರ್ತಿ ನನ್ನ ಹತ್ತಿರ ಆಗೈತೆ ಅಂತ ಈಗ ಹೇಳ್ತಾಳ.
ಹಾ ಹಾ ಹೇಳ್ತಾಳ, ಇದಕ್ಕ ಹೇಳೇ ಹೋಗ್ಯಾಳ.
ಏ ವಿದ್ಯಾ, ಗರತ್ಯಾರಂದ್ರೆ ಯಾರಿಗೆತ್ತಾರು?
ಹೌದು ಹೌದು. ಹಾ, ಯಾರಿಗತ್ತಾರಪ್ಪ?
ಗರತ್ಯಾರಂದ್ರ ತಂಗಿ ನೋಡು, ಮದುವೆ ಮಾಡ್ಕೊಂಡು ಕೂಡ್ಲೇನ ಇನ್ನೊಬ್ಬ ಗಂಡಸ ಮಕ್ಕಳನ್ನ ಕಣ್ಣೆತ್ತಿ ನೋಡಬಾರದು, ಇನ್ನೊಬ್ಬರ ಮೇಲೆ ನೆದರೆತ್ತಿ ನೋಡಬಾರದು, ಇನ್ನೊಬ್ಬರನ್ನ ಕಾಮದೃಷ್ಟಿಯಿಂದ ನೋಡಬಾರದು.
ಹೌದು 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 ಹೌದಲ್ಲ. ಹೌದು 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 ಹೌದು.
ಇನ್ನೊಬ್ಬ ಗಂಡಸ ಮಗ ಹೋಗ್ತಾನಂದ್ರ ಅವನು ಎರಡು ಕಣ್ಣಿನಿಂದ ನೋಡಬಾರದು.
ಹಾ ಹಾ. ಹೌದು ಹೌದು.
ಅಂತವ್ರಿಗೆ ಏನಂತಾರಪ್ಪ ಅಂದ್ರ ಮಹಾಗರತ್ಯಾರ ಅಂತ ಹೇಳ್ತಾರ.
ಹಾ ಹಾ.
ಏನು ಪತಿವರ್ತ್ಯಾರ ಅಂದ್ರೆ ಯಾರು?
ಹಾ, ಇವ್ರ್ಯಾರಪ್ಪ ಮತ್ತ?
ಪತಿವರ್ತ್ಯಾರ ಅಂದ್ರೆ ವಿದ್ಯಾ ಗಂಡನ ಆಜ್ಞೆದಾಗಿರ್ಬೇಕಾಗ್ತದ.
ಹೌದು ಹೌದು, ಗಂಡ ಆಜ್ಞೆ ಬೇಕಲ್ಲ.
ಗಂಡನ ಆಜ್ಞೆದಾಗಂದ್ರೆ ಹೆಂಗ?
ಹಾ ಹಾ.
ಗಂಡ ಹೇಳಿದಾಗ ಕೇಳಬೇಕು, ಗಂಡ ಹೇಳಿದಾಗ ನಡಿಬೇಕು, ಗಂಡ ಹೇಳಿದಾಗ ದುಡಿಬೇಕು, ಗಂಡ ಹೇಳಿದಾಗ ಹೋಗಂದ್ರೆ ಹೋಗ್ಬೇಕು, ಬಾ ಅಂದ್ರೆ ಬರ್ಬೇಕು.
ಹೌದು ಹೌದು ಹೌದು.
ಇದಕ್ಕೆ ಏನಂತಾರೋ ಗಂಡನ ಆಜ್ಞೆದಾಗಿದ್ದವ್ರಿಗೆ ಏನಂತಾರ?
ಹಾ ಹಾ.
ಇವರಿಗೆ ಪತಿವರ್ತ್ಯಾರ ಅಂತ ಹೇಳ್ತಾರ, ಪತಿವರ್ತ್ಯಾರ ಅಂತ ಹೇಳ್ತಾರ.
ಹೌದು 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 ಹೌದು.
ಅದಕ್ಕಾಗಿ ಯಾವ ನೀವು ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ ಗಂಡ ಮನೆಯೊಳಗೆ ಬರಮರಡ್ಡಿ ಹುಚ್ಚಿದ್ದ.
ಹಾ ಹಾ, ಏನ್ ಮಾಡ್ತಾಳ ಅವಾಗ? ಹೌದು ಹೌದು ಹೌದು
ಬರಮರಡ್ಡಿ ಹುಚ್ಚಿದ್ರು ಸಹಿತ ಮನೆಯೊಳಗೆ ಅತ್ತಿನಾಗ್ನಿ ಏನ್ ಮಾಡ್ತಾರ? ಹೊಡಿದು ಬಡಿದು ಮಾಡ್ತಾರ.
ಹೌದು ಹೌದು ಹೌದು
ದಿನಂಪ್ರತಿ ಏನ್ ಮಾಡ್ತಾರ? ಕಿರುಕುಳ ಕೊಡ್ತಾರ.
ಹೌದು ಹೌದು.
ಹೊಡಿದು ಹೊಡೆದ ಕೇಳಿ ಹ್ಯಾಂಗರ ಮಾಡಿ ಮನಿ ಬಿಟ್ಟು ಓಡಿಸ್ಬೇಕಂತ ಹೇಳ್ತಾರೋ. ಅವಾಗ ಏನ್ ಮಾಡ್ತಾಳ ಹೇಮರೆಡ್ಡಿ ಮಲ್ಲಮ್ಮ?
ಏನ್ ಮಾಡ್ತಾರಪ್ಪ?
ಗಂಡ ಮನೆಯೊಳಗೆ ಬರಮರಡ್ಡಿ ಹುಚ್ಚಿದ್ರು ಸಹಿತ ಗಂಡನ ಸೇವಾ ಮಾಡೋದು ಬಿಡ್ಲಿಲ್ಲ ಯಾವಕ್ಕಿ ಹೇಮರೆಡ್ಡಿ ಮಲ್ಲಮ್ಮ.
ಹಾ ಹಾ. ಹಾ, ರಾತ್ರಿ ಎಲ್ಲ ಸೇವಾ ಮಾಡ.
ರಾತ್ರಿ ಹಗಲ ನಮ್ಮ ಯಾವ್ದು ಹೇಮರೆಡ್ಡಿ ಮಲ್ಲಮ್ಮದ ಬಾಂಧ ಕೇಳಿದ ಕೈ ಅಂದ್ರ ಕೈ, ಕಾಲ ಅಂದ್ರ ಕಾಲ, ಎಲ್ಲಾ ತರ ತಿಕ್ಕಿ ಒತ್ತಿ ಕೇಳಿದ ಸೇವಾ ಮಾಡಿದ್ರು ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ.
ಹೌದು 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 ಹೌದು.
ಮತ್ ನೀವು ಹುಚ್ಚಗಾಡದ್ರೆ ಇವರೇ ಸೇವಾ ಮಾಡೋದು ಬಿಟ್ಟು ಹೋಗ್ಬೇಕಾಗಿತ್ತು ಅವ್ರ ಮನೆಗೆ.
ಆಹಾ, ಈಕಿ ಹೌದು ಹೌದು ಹೌದು.
ಏ ಹುಚ್ಚ ಪ್ಯಾಲಿ, ಗಂಡನು ಅಂತವು ಬಹಳ ಚಾದ ದೊಡ್ಡದ. ಅದಕ್ಕಾಗಿ ನೋಡ್ತಂಗಿ, ಗಂಡನು ಅಂತವ್ ಹೆಂಗಪ್ಪ ಅಂತಂದ್ರ ಅವನ ದೇವರ, ಅವನೇ ಗುರು, ಅವನೇ ಸರ್ವಸ್ವ, ಅವನಿಂದ ಸದ್ಗತಿ, ಅವನಿಂದ ನಿನ್ನ ಮುಕ್ತಿ ಅಂತ ಹೇಳ್ತಾರೆ ಜ್ಞಾನಿಗಳು.
ಹಾ ಹಾ. ಹೆಂಗ್ರಿಪ್ಪ? ಹೌದೌದ್ರಲ್ಲ.
ಅದಕ್ಕಾಗಿ ಗಂಡಂದ್ರ ಬಹಳ ದೊಡ್ಡವದಾನ.
ಹಾ ಹಾ.
ಮತ್ ಇದು ಅಲ್ಲ ಇನ್ನೊಂದು ಹೇಳ್ತಾಳಕಿ, ಮೊದಲು ಏನೈತಿ, ನೀ ಏನ್ ಗಂಡ ಇದ್ದೇನೋ ಸುರೇಶ?
ಏನ್ ಹೇಳ್ತಾರ್ರಿ? ಹಾ ಹಾ, ಮೊದಲು ಏನು ಗಂಡಿದೆ ಅಂತ ಕೇಳ್ತಾರ.
ಮೊದಲು ನೀವೊಬ್ಬ ಮನಿಯೊಳಗ ಮಗ ಇದ್ದಿ, ಹುಡುಗ ಹಿಂದಾಗಡೆ ಏನೈತಿ ದೊಡ್ಡವಾದ ಕೂಡಲೇ ಹುಡುಗಾದಿ, ಹಿಂದಾಗಡೆ ಮದುವೆ ಹಂದ್ರದಾಗ ಮದಿ ಮಗ ಆದಿ.
ಹಾ ಹಾ. ಹೌದಲ್ಲ. ಹಾ ಹಾ.
ಯಾವಾಗ ನನ್ನ ಅಂತದ ಬಾಧ ಕೇಳಿದ ಗೊಂಬೆ ಮಗಲು ಕೂತದ್ರ ಅವಾಗ ನೀ ಗಂಡಾಗಿ ಓ ಎಲ್ಲಿದ್ದೀನಿ ಗಂಡ?
ಹೌದ್ರಿ. ಹಾ ಹಾ, ಏನಿದ್ದು ಗಂಡ ಅಂತ ಕೇಳತ್ತಾಳ.
ನೀ ಯಾವಾಗ ನಾನಂತ ಗೊಂಬೆ ಬಾದ ಮಗಲು ಕೂತಾಗ ನೀ ಗಂಡ ಏನಂತ ನೀ ಹೇಳ್ತಿ?
ಹಾ ಹಾ.
ನಿನಗೆ ನನ್ನ ಮಗಲು ಕುಂದ್ರಾಕ ನಿನಗೆ ಫೋನ್ ಹಚ್ಚಿನೋ?
ಏನ್ ನಿನಗೆ ಟಪಾಲ್ ಕೊಡುದು, ನಿನಗೆ ಪತ್ರ ಕೊಡುದು, ನೀ ಯಾಕೆ ಕಂಬಗಿ ಸುರೇಶ ಮಗಳು ಕುದುರಕ್ ಬಂದಿದ್ದಿ?
ಹೌದಲ್ಲ. ಹಾ ಹಾ ಹೌದ್. ಯಾಕೆ ಬಂದಿದ್ದೆ?
ಏ ಹೊತ್ತು ಬ್ಯಾರಿ, ನಿನಗೆ ಹೆಂಗ ಕೇಳಿದ್ರೆ ಕೇಳ ವಿದ್ಯಾ.
ಹಾ.
ಕಂಬಗಿ ಸುರೇಶ ಆಗಿ ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ ಆಗಲಿ, ಮೂವತ್ತು ವರ್ಷ ಆಗಲಿ, ಕಂಬಗಿ ಸುರೇಶ ಆಗಿ ಜರೂರಿ ಇಲ್ಲ.
ಹೌದಲ್ಲ. ಹಾ ಹಾ.
ನಿನ್ನ ಮನೆಯೊಳಗೆ ನಿನ್ನ ತಾಯಿ ತಂದೆಗೆ ಚಿಂತೆ ಬೀಳ್ತಾರ.
ಏನಂತ ಬೀಳ್ತದಪ್ಪ?
ಏನ್ ಬೀಳ್ತದ ಹೇಳ್ತೀನಿ ಕೇಳು.
ಹಾ.
ತಾಯಿ ತಂದೆ ವಿಚಾರ ಮಾಡ್ತಾರ ನೋಡ್ರಿ, ಮನಿ ಒಳಗರ ಮಗಳು ದೊಡ್ಡಕ್ಕೆ ಆಗ್ಯಾಳ, ಮೊದಲ ಕಾರವಾರ ಸುಮಾರದ, ಮೊದಲ ಇದು ಕಲಿವಿಗ ಅದ, ಬದಗಡ ಏನ್ ಕೇಳ್ರ ಆಗಿತ್ರಿ ಚಲುವರ ನೋಡ್ರಿ, ಎಲ್ಲಿ ಹೋಗಿ ಕೇಳಿ ಹೋದ್ರಾಗ ಬಿದ್ದೈತಿ ಹುಡುಗಿ ನೋಡ್ರಿ.
ಏನಂತ ಮಾಡ್ತಾರೆ ವಿಚಾರ? ಹೌದಲ್ಲ. ಹಾ ಹಾ. ಹೌದ್ರಿ. ಹಾ ಹಾ. ಹೌದಲ್ಲ.
ಏ ವಿದ್ಯಾ, ಒಂದು ಹೆಣ್ಣು ಹುಟ್ಟಿದ್ರ ಮನಿ ಒಳಗ ಒಂದು ಹುಣ್ಣು ಹುಟ್ಟಿದಾಗದ, ಮನಿ ಒಳಗ ಒಂದು ಹೆಣ್ಣು ಹುಟ್ಟಿದ್ರ ಒಂದು ಹುಣ್ಣು ಹುಟ್ಟಿದಾಗದ ವಿದ್ಯಾ.
ಏ ಹಾ ಹೌದಲ್ಲ. ಹಾ ಹಾ. ಹೌದ್ ಹೌದ್ರಿ.
ಅವಾಗ ನೋಡ ತಂಗಿ, ನಿಮ್ಮ ಅಪ್ಪ ಬಂದ ಕೇಳಿದ್ರೆ ನಮ್ಮ ಹಿರಿಯರ ಮುಂದೆ ಹೇಳಿದಾಗ, ಹಿರಿಯರ ಮುಂದೆ ಏನ್ ಹೇಳ್ತಾರ ಬಂದ?
ಏನಂತ ಹೇಳ್ತಾರ? ಏನಂತ ಹೇಳ್ತಾರ್ರಿ?
ಏ ಹಿರಿಯರ, ಏನ ಹಿಂಗಿನ ಹಿಂಗ್ರ ನನ್ನ ಮನಿ ಒಳಗ ಮಗಳ ದೊಡ್ಡಕ್ಕೆ ಆಗ್ಯಾಳ, ಚಲೋ ಇದ್ರ ನೋಡಂದಾಗ ನಮ್ಮ ಕಾಕ ಹೇಳ್ತಾನ,
ಹಾ ಹಾ. ಹೌದಲ್ಲ. ಅವಾಗ ಏನ್ ಮಾಡ್ತಾರ್ರಿ? ಏನ್ ಹೇಳ್ತಾರಪ್ಪ ಕಾಕ?
ಏ ಮಲಪಣ, ಮೊನ್ನೆ ನಮ್ಮ Benakanahalli ಗ್ರಾಮಕ್ಕ ಕಂಬಗಿ ಸುರೇಶ ಬಂದಿದ್ದ, ಬಹಳ ಚಂದ ಇದ್ದ ನೋಡಾಕ, ದಾಡಿಸಿ ಇದ್ದ, ಹಾಡಿಕೆನೂ ಬಹಳ ಚಂದ ಮಾಡ್ತಿದ್ದ, ಮತ್ ನಿಮ್ ಹುಡುಗಿ ನಾವು ಕೊಟ್ರ ಚಲೋ ಆಕೈತಿ ಅಂದ ಕಾಕ.
ಹಾ ಹಾ. ಹೌದ್ ಹೌದಲ್ಲ. ದಾಡ್ಸಿ ಇದ್ದ. ಹಾ ಹಾ. ಹೌದ್ ಹೌದಲ್ಲ.
ಎಷ್ಟಂದಾಗ ಚಿಂತಿ ಬಿತ್ತಲ್ಲ ನಮ್ಮ ಮಾಮ.
ಹಾ ಹಾ. ಏನ್ ಮಾಡ್ತಾನ್ರಿ?
ಅವಾಗ ಮಾಮ ಹೋಗಿ ಕೇಳಿದ್ ಹೇಳಿದ್ ನೋಡ್ರಿ ನಮ್ಮ ಅತ್ತಿ ಮುಂದ.
ಹೌದಲ್ಲ.
ಅವಾಗ ಹೇಳೋದಟ್ಟ ತಡ ಈಕಿ ವಿದ್ಯಾಗ ಚಿಂತೆ ಹೆಚ್ಚಿತ್ತಲ್ಲ ಒಳಗ.
ಹೌದ್ ಹೌದ್ರಿ.
ಅವಾಗ ಏನ್ ಮಾಡಿದ್ರು ವಿದ್ಯಾ?
ಏನ್ ಮಾಡ್ತಾಳ್ರಿ?
ಏ ಮಮ್ಮಿ, ಏ ಯವ್ವ, ಕಂಬಗಿ ಸುರೇಶ ಎಲ್ಲ ಕರಸ.
ಹಾ. ಹಾ. ಹೌದಲ್ಲ.
ಯಾಕ ನಿನಗೇನ್ ಚಿಂತೆ ಬಿದ್ದಿತ್ತು ಕರ್ಸಾಕ?
ಹೌದ್.
ಅವಾಗ ಕಂಬಗಿ ಸುರೇಶನ ನಿಮ್ಮ ಅಪ್ಪ ಫೋನ್ ಹಚ್ಚಿ ಕೇಳಿದ ನಮ್ಮ ಹಿರಿಯರು ಹೇಳಿದಾಗ, ಅವ್ರ ಹಿರಿಯರು ಬಂದು ಕೇಳಿದ ನನಗೆ ಹೇಳಿದಾಗ, ಅವಾಗ ನಾನು ತಗದು ಬೇರೆ ರೀ.
ಹೇಳಿದಾಗ ಹಾ ಹಾ. ಹೆಂಗ್ರಿಪ್ಪ ನಿಮ್ದಾಗದ?
ಮತ್ತ ಅವಾಗ ನಾ ಏನೈತಿ, ಹನ್ನೊಂದು ಬಾಳಿ ಹಣ್ಣಾರ, ಹದಿಮೂರು ಬಾಳಿ ಹಣ್ಣಾರ, ಹದಿನೈದು ಬಾಳಿ ಹಣ್ಣಾರ ತಗೊಂಡು ಹೋಗ್ಬೇಕು ಈಕಿ ಉಡಿಯಾಗ ಹಾಕಾಕ.
ಹೌದ್ ಹೌದಲ್ಲ.
ಮತ್ತೀಗ ಐದು ಮೊಳ ಹೂ ತಗೊಂಡು ಹೋಗ್ಬೇಕು.
ಏ ಒಯ್ಬೇಕಲ್ಲ ಹೂವು.
ಅವಾಗ ನಾ ಹೋಗುತ್ತನ ಇದು ಕೆಟ್ಟ ಕೊಳಕ ಚಿಂಗಡ ಆಗ್ತಿದ್ರೆ ನಾನು ಸುದ್ದಿ ಗೊತ್ತಿಲ್ಲ ಅಂದಾಗ.
ಹಾ ಹಾ.
ಕಂಬಗಿ ಸುರೇಶ ಯಾವಾಗ ಬರ್ತಾನಂತ ಸುದ್ದಿ ಕೇಳಿದ ವಿದ್ಯಾ.
ಅವಾಗ ಏನ್ ಮಾಡ್ತಾಳ?
ಅವಾಗ ಈಕಿ ಸಾಬೂನು ತಗೊಂಡು ಮೋತಿ ತೊಳ್ಕೊಳ್ಳೋದೇನ, ಪೌಡರ್ ಹಚ್ಕೊಳ್ಳೋದೇನ, ಲಿಪ್ಟಿಕ್ ಹಚ್ಕೊಳ್ಳೋದೇನ, ಬೇತಾನಿ ತಕ್ಕೊಳ್ಳೋದೇನ, ಯಾಕೆ ನೀ ಯಾಕೆ ಇದನ್ನ ಮಾಡಾಕತ್ತಿದಿ ಸೋಗ?
ಹಾ ಹಾ. ಲಿಪ್ಸ್ಟಿಕ್. ಹೌದಲ್ಲ. ಹಾ ಹಾ. ಹಾ ನೋಡ್ಬೇಕತ್ರಿ.
ಯಾಕೆ ನಾನು ನೋಡ್ದಾಗ ಬರ್ತಾನಂತ ನಿನಗೆ ಯಾಕೆ ಚಿಂತೆ ಬಿದ್ದಿತ್ತ?
ಹೌದಲ್ಲ.
ಏ ವಿದ್ಯಾ, ಅವಾಗ ನೀ ಹೇಳಿದಾಗ ನಿನ್ನ ಮನೆಗೆ ನಾ ಬಂದಾಗ ಅವಾಗ ನಾ ಎಸ್ ಅಂದ್ರೆ ಎಸ್, ಏಕ ನೋ ಅಂದ್ರೆ ಪೀಚೆ ಸರ್ಕ.
ಹಾ ಹಾ. ಹಾ. ಹೌದ್ರಿ. ಎಸ್ ಅಂದ್ರೆ ಎಸ್. ಆಯ್ತ ಟಿಕೆಟ್.
ಮತ್ತ ಮನ್ಯಾಗ ಕೂತೇರಿ ಇದು ಮತ್ತ ಕಸ ಹೊಡ್ಕೋತಾನ.
ಹೌದು ಹೌದಲ್ಲ.
ನಿನ್ನದಾಗ ಹಿಂಗೈತಿ ತಂಗಿ.
ಹಾ.
ಈಗ ಹುಡುಗಿ ಮನಸ್ಸಿಗೆ ಬಂದದ ಬರ್ತಾರ.
ಹೌದಲ್ಲ.
ಹುಡುಗಿ ಮನಸ್ಸಿಗೆ ಬಂದದಂದ್ರ ಅವುಗಳು ಒಂದ್ ತಗದ ಮಾಡ್ತಾರ.
ಏನ್ ಮಾಡ್ತಾರ್ರಿ?
ಏನ್ ಮಾಡ್ತಾರ ಇವ್ರು?
ಹಾ ಹಾ.
ಅವುಗಳು ಐದು ಮಂದಿ ಹೋಗ್ತಾರ.
ಏನ್ ಮಾಡ್ತಾರ್ರಿ?
ಏ ತಂಗಿ ಬಾ ದೇವ್ರ ಕೊಲ್ಯಾಗ
ಹಾ ಹಾ. ದೇವ್ರ ಬರ್ಯಾಕ ಬಾ.
ಎತ್ ಒಂದಿಟ್ಟ ಶೀರ್ ಶೀರ್ ಚೆಕ್ ಮಾಡ್ತಾರ ನಿನ್ನ ಕಾಲ್ ಬಾಳ, ಚೆಕ್ ಮಾಡ್ತಾರ ನಿನ್ನ ಪಾದ, ಎಲ್ಲಾ ನೀನು ಚೆಕ್ ಮಾಡ್ತಾರ.
ಏನ್ರಿ ಅದ? ಏನ್ರಿ? ಹೌದ್ ಹೌದಲ್ಲ. ಹಾ ಹಾ.
ನಾನು ಚೆಕ್ ಮಾಡ್ಯಾರ ಕಾಕ ಯಾರ?
ಏ ನಿಮ್ಮನ್ಯಾಗ ಚೆಕ್ ಮಾಡಕ್ ಬರ್ತೈತ್ರಿ.
ನಾವು ಗಂಡಸರು ಯಾರ ಚೆಕ್ ಮಾಡ್ಯಾರ?
ಹಾ ಹಾ.
ಏ ವಿದ್ಯಾ, ನಿನಗ ಕಲಿ ಅದ, ನಿನ್ನ ಗೋಮದ ಈ ಕಂಬಗಿ ಸುರೇಶಾಗ ಕಲಿ ಇಲ್ಲ, ಈ ಕಂಬಗಿ ಸುರೇಶಾಗ ಯಾವ್ದು ಕಲಕಿಲ್ಲ.
ಕಲಿ ಅದ ಹೌದಿಲ್ಲ. ಏ ಕಲಂಕಿಲ್ಲ.
ನೀನು ಹೇಳೋದು ಅಂತ ವಸ್ತುಗೆ ಕಲಿ ಐತಿ.
ಹೌದಿಲ್ಲ.
ಅದಕ್ಕಾಗಿ ನೀ ನನಗೆ ಬಂದ ಗೋಮ ಹತ್ತ ಕೂತಿದ್ರ ತಂಗಿ ನನಗೆ ಏಸ್ ಕಾಲಕ್ಕೂ ಹತ್ತಂಗಿಲ್ಲ.
ಹೌದು ಹೌದ್ರಿಪ್ಪ.
ಪರಮಾತ್ಮ ಅಂದ್ರೆ ಬಹಳ ದೊಡ್ಡವದಾನ, ಜಗದ ಬರಿತದಾನ, ಸೃಷ್ಟಿಕರ್ತದಾನ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಅನ್ನ ಹಾಕವನದಾನ.
ದೊಡ್ಡ ಅವದಾನ. ಹೌದಲ್ಲ. ಹೌದು ಹೌದ್ರಿ.
ನಾ ಮಾತು ಇಲ್ಲಾರ್ದ ಈ ಭೂಮಿ ತಲೆ ಮ್ಯಾಗ ಒಂದು ಹುಲ್ಲು ಕಡಿ ಸಹಿತ ಅಳಗಾಡಂಗಿಲ್ಲ.
ಅದು ಹೇಳಾಗಿಲ್ಲ.
ಮತ್ ನಿಮ್ಮ ಅವ್ವ ಇಲ್ಲಾರ್ದ ಯಾರು ಅಳಗಾಡ್ತದ ಹೇಳ್ಯಾರನ?
ಏ ಅಲ್ಲಂಗ ಹೇಳಕ್ ಬರ್ತೈತ್ರಿ.
ಎಲ್ಲಿರ ನಿಮ್ಮವ್ವ?
ಹಾ ಹಾ.
ಎಲ್ಲಾರ ಒಂದು ನಾಲ್ಕು ಪದ ಕಲಿತು ಎಲ್ಲಾರ ಬಂದು ಹೇಳ್ಕೊಂಡು ಮಂದಿನ ಮಳ ಮಾಡಿ ಹೋಯ್ತೀನಿ ಜಗತ್ತೆಲ್ಲ.
ಹೌದು ಹೌದ್ರಲ್ಲ.
ತಂಗಿ ನಿನಗೆ ತಿಳಿತಂದ್ರೆ ನನಗತ್ತೆ ಬಂದು ಹೇಳಂಗೆ ಯಾವಾರ ಸುಳ್ಳು ಸುಳ್ಳು ನೀ ಮಗಳ ಅಲ್ಲಕ ಚೂಲಕ ಮಾಡಿದಿ, ನಿನ್ನ ಬಿಡಂಗಿಲ್ಲ, ನಿನ್ನ ನೆಗ ತೆಗೆದು ಹೋಗ್ಲಿ ಬೇಲಿ ನನ್ನ Benakanahalli ಗ್ರಾಮದಾಗ ನಡಿ ಮಾಸ್ತರ್.
ಹಾ ಹಾ. ಹೌದು ಹೌದ್ರಿ. ನಡೀಲ್ರಿ.